ಹಾಯ್ ಎವ್ರಿವನ್, ಇವತ್ತು ನಾನು N M M S ಪರೀಕ್ಷೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಒದಗಿಸಲು ಇಚ್ಛಿಸುತ್ತೇನೆ. National Means cum Merit Scholarship ಪರೀಕ್ಷೆ ಇದು ಎಂಟನೇ ತರಗತಿಯ ವಿದ್ಯಾರ್ಥಿಗಳು ಬರೆಯುವ ಒಂದು ಪರೀಕ್ಷೆಯಾಗಿದೆ. ಈ ಪರೀಕ್ಷೆಯನ್ನು ಬರೆಯಲು ಸರ್ಕಾರಿ, ಅನುದಾನಿತ ಹಾಗೂ ಸ್ಥಳೀಯ ಸಂಸ್ಥೆಗಳ ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ವ್ಯಾಸಂಗವನ್ನು ಮಾಡುತ್ತಿರಬೇಕು. ಎಂಟನೇ ತರಗತಿಯವರಿಗೆ ವಿದ್ಯಾರ್ಥಿ ವೇತನ ನೀಡುವುದು ಇದರ ಉದ್ದೇಶವಾಗಿದೆ. ಈ ಪರೀಕ್ಷೆಯನ್ನು ಪ್ರತಿ ವರ್ಷ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಅರ್ಜಿ ಕರೆಯಲಾಗುತ್ತದೆ ಮತ್ತು ಡಿಸೆಂಬರ್ ಅಥವಾ ಜನವರಿ ತಿಂಗಳಿನಲ್ಲಿ ಆಯಾ ತಾಲೂಕುಗಳಲ್ಲಿ ಪರೀಕ್ಷೆಯನ್ನು ನಡೆಸುತ್ತಾರೆ. ಅರ್ಜಿ ಸಲ್ಲಿಸಲು ವಿದ್ಯಾರ್ಥಿಗಳು ಏಳನೇ ತರಗತಿಯಲ್ಲಿ ಸಾಮಾನ್ಯ ವರ್ಗದವರು ಶೇಕಡ ಐವತ್ತೈದರಷ್ಟು ಅಂಕ ಗಳಿಸಿರಬೇಕು ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಶೇಕಡ ಐವತ್ತರಷ್ಟು ಅಂಕವನ್ನು ಗಳಿಸಿರಬೇಕು. N M M S ಪರೀಕ್ಷೆ ಎರಡು ಪತ್ರಿಕೆಗಳನ್ನು ಒಳಗೊಂಡಿರುತ್ತದೆ. ಮೊದಲನೇ ಪತ್ರಿಕೆ ಜಿಮ್ಯಾಟ್, ಇದು ಅಂದರೆ ಮಾನಸಿಕ ಸಾಮರ್ಥ್ಯ ಪರೀಕ್ಷೆ. ತೊಂಬತ್ತು ಪ್ರಶ್ನೆಗಳು, ತೊಂಬತ್ತು ಅಂಕಗಳನ್ನು ಈ ಮಾನಸಿಕ ಸಾಮರ್ಥ್ಯ ಪ ಪರೀಕ್ಷೆ ಪತ್ರಿಕೆ ಒಳಗೊಂಡಿರುತ್ತದೆ. ಈ ಪತ್ರಿಕೆ ಕಾರಣ ನೀಡುವಿಕೆ, ಸಂಖ್ಯಾ ಸಮಸ್ಯೆಗಳನ್ನು ಒಳಗೊಂಡಿರುತ್ತದೆ. ಪತ್ರಿಕೆ ಎರಡು ಸ್ಯಾಟ್, ವ್ಯಾಸಂಗಿಕ ಪ್ರವೃತ್ತಿ ಪರೀಕ್ಷೆ. ಈ ಪರೀಕ್ಷೆಯು ತೊಂಬತ್ತು ಪ್ರಶ್ನೆ ಪ್ರಶ್ನೆಗಳು ಮತ್ತು ತೊಂಬತ್ತು ಅಂಕಗಳನ್ನು ಒಳಗೊಂಡಿರುತ್ತದೆ. ಮೂವತ್ತೈದು ಅಂಕ ವಿಜ್ಞಾನದಿಂದ, ಮೂವತ್ತೈದು ಅಂಕ ಸಮಾಜ ವಿಜ್ಞಾನದಿಂದ, ಇಪ್ಪತ್ತು ಅಂಕ ಗಣಿತದಿಂದ, ಐದು ಒಟ್ಟು ತೊಂಬತ್ತು ಅಂಕಗಳಿಗೆ ಈ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ವ್ಯಾಸಂಗ ಪ್ರವೃತ್ತಿ ಪರೀಕ್ಷೆ ಪತ್ರಿಕೆ ಎರಡು ಇದೆಯಲ್ಲ, ಇದು ಎಂಟನೇ ಏಳನೇ ತರಗತಿ ಮತ್ತು ಎಂಟನೇ ತರಗತಿಯ ಸಂಪೂರ್ಣ ವಿಜ್ಞಾನ, ಸಮಾಜ ಮತ್ತು ಗಣಿತ ಪಠ್ಯಪುಸ್ತಕದ ವಿಷಯಗಳನ್ನು ಒಳಗೊಂಡಿರುತ್ತದೆ. ಈ ಪರೀಕ್ಷೆಯನ್ನು ಪಾಸಾದರೆ ಪ್ರತಿ ವರ್ಷ ಹನ್ನೆರಡು ಸಾವಿರದಂತೆ ಒಟ್ಟು ನಲವತ್ತೆಂಟು ಸಾವಿರ ರೂಗಳನ್ನು ನೀಡುತ್ತಾರೆ.